ಈಗ ಏನು ಸರ್, ಹುಕ್ಕೇರಿ ಚುನಾವಣೆ, ಹುಕ್ಕೇರಿ ತಾಲೂಕಿನ ಚುನಾವಣೆ ಮುಂದೂಡಲಾಗಿದೆ.
ಹೌದು, ವಿಶೇಷವಾಗಿ ಬಹುಶಃ ನನಗೂ ಒಂದು ಆಶ್ಚರ್ಯ ಆಗ್ಯದ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ಕೆಲವಷ್ಟು ವರ್ಡಿಕ್ಟ್ಸ್ ಅದಾವೆ. ಇವತ್ತು ಒಮ್ಮೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಡಿಕ್ಲೇರ್ ಆದ ನಂತರ ಹೌದು ಯಾವುದೇ ರೀತಿಯ ಹಸ್ತಕ್ಷೇಪ ಕೋರ್ಟ್ ಆಗಲಿ ಇನ್ಯಾವುದೇ ಸಂಸ್ಥೆಗಳಲ್ಲಿ ಅದು ಹಸ್ತಕ್ಷೇಪ ಮಾಡಬಾರ್ದು ಅನ್ನುವಂಥ ಸಾಕಷ್ಟು ಸಲ ಅದು ವರ್ಡಿಕ್ಟ್ ಮಾಡಿದರೂ ಸಹಿತ ಇವತ್ತು ನಿನ್ನೆ ನನಗೆ ಇವತ್ತು ಬೆಳಿಗ್ಗೆ ಗೊತ್ತಾಗಿದ್ದು ಏನು, ಇವತ್ತು ಹುಕ್ಕೇರಿ ಒಂದೇ ತಾಲೂಕಿನ ಚುನಾವಣೆಯನ್ನು ಮುಂದೂಡಲಾಗ್ಯದ, ಇಪ್ಪತ್ತೆಂಟನೇ ತಾರೀಕು ದಿವಸ ಏನೋ ವೋಟಿಂಗ್ ಮಾಡ್ತಾರೆ ಅನ್ನುವಂಥ ಮಾಹಿತಿ ನನಗೆ ಬಂದದ. ಅದಕ್ಕೆ ಅದಕ್ಕೆ ನನಗೆ ಅದರಲ್ಲಿ ಕಾನೂನಲ್ಲಿ ಕಾನೂನು ಸಲಹೆಯನ್ನು ಪಡ್ಕೊಂಡು ಅದಕ್ಕೆ ಏನು ಮಾಡಬೇಕು ಬರುವ ದಿನಮಾನದಾಗ ಮಾಡ್ತಾರೆ.
ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಚುನಾವಣೆ ನಡೆಸಲ್ಲ, ಅದಕ್ಕೆ ನೀವೇನಾದರೂ ಹೋರಾಟ ಬೇರೆ ಆ, ಸ- ಆ, ಧಾರವಾಡ ಕೋರ್ಟಿಗೆ ಕನ್ವಿನ್ಸ್ ಮಾಡುವಂಥದ್ದು.
ಬೇರೆ ಹೋರಾಟ ಅಂದರೆ ಕಾನೂನು ಕಾ ಅಲ್ಲ, ಅದು ಕಾನೂನಾತ್ಮಕ ಹೋರಾಟ ಮಾಡೋದ್ರ ಮುಖಾಂತರ ಅದನ್ನು ಮಾಡೋ ಪ್ರಯತ್ನವನ್ನು ಮಾಡ್ತೇನೆ ನಾನು. ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟನ ಮಾಡಬೇಕು, ಅದು ಬಿಟ್ಟರೆ ಮತ್ತೇನಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಹಿರಿಯರ ಜಿಲ್ಲೆಯ ಎಲ್ಲ ಹಿರಿಯರ ಪಕ್ಷಾತೀತವಾಗಿ ಇವತ್ತು ದಿವಸ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾಳೆನೇ ಚುನಾವಣೆ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಕಾನೂನು ಹೋರಾಟದ ಮುಖಾಂತರ ಮಾಡ್ತೀನಿ.
ಓಕೆ ಸರ್, ಈಗ ಇಡೀ ಜಿಲ್ಲೆಯಾದ್ಯಂತ ನೋಡೋದಾದ್ರೆ ಏಳು ಸ್ಥಾನಗಳಿಗೆ ಚುನಾವಣೆ ನಡೀತಾ.
ಹ್ಞೂ.